ಎಲ್ಲರಿಗೂ ನಮಸ್ಕಾರ. ನಾನು ವಿಷಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದು ಏನು ವಿಷಯ ಅಂತ ಇದನ್ನು ತೋರಿಸ್ತೀನಿ. ಇದೊಂದು ಫೇಸ್ಬುಕ್ನಲ್ಲಿ ಬಂದಂಥದ್ದನ್ನು ಸ್ಕ್ರೀನ್ಶಾಟ್ ಮಾಡಿ ತಮ್ಮ ಮುಂದೆ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀನಿ. ಆಮೇಲೆ ಇದನ್ನು ಓದ್ತೀನಿ ನಾನು. ಇದು ನೋಡಿ ದಯಮಾಡಿ. ಇದು ವಿಷಯ ಏನಂದರೆ, ದಾಸನೂರು ಕೂಸಣ್ಣ ಅಂತಕ್ಕಂಥವ್ರು ಇದು ಅಕ್ಷರಶಃ ಸತ್ಯವಾಗಿದೆ ಅಂತ ಬರೆದಿರೋದು. ಇದು ಒರಿಜಿನಲ್ ಪೋಸ್ಟ್ ಯಾರ್ದು ಅಂದರೆ ಸಿದ್ಧಲಿಂಗ ಸ್ವಾಮಿ ಸಿ ಜಿ ಅಂತಕ್ಕಂಥವ್ರದ್ದು. ಮ್ಯಾಟ್ರ್ ಏನಪ್ಪ ಅಂದರೆ, Ramzan Dargah is more than more a Lingayat than Siddeshwara Swamiji. ನೋಡಿ, Ramzan Dargah is more a Lingayat than Siddeshwara Swamiji, ಹದಿಮೂರು ಎರಡು ಇಪ್ಪತ್ತಾರು C G S F P ಅಂತ ಇದೆ. ಇದ್ರ ಕುರಿತು ಒಂದು ಚರ್ಚೆ ನನಗೆ ಮಾಡಬೇಕು ಅಂತ ಅನಿಸ್ತು. ಇಲ್ಲಿ ರಂಜಾನ್ ದರ್ಗಾ ತಾವು ಹೇಳ್ಕೊಂಡಿಲ್ಲ, ನಾನು ಸಿದ್ದೇಶ್ವರ ಸ್ವಾಮೀಜಿಗಿಂತ ಹೆಚ್ಚು ಲಿಂಗಾಯತ ಅನ್ಸ್ಕೊಳ್ಳಿಕ್ಕೆ ಅರ್ಹ ಅಂತೇಳಿ ರಂಜಾನ್ ದರ್ಗಾ ತಾವೇನು ಹೇಳ್ಕೊಂಡಿಲ್ಲ. ಆದ್ದರಿಂದ ಅವರು ಇಲ್ಲಿ ನಮ್ಮ ಚರ್ಚೆಯ ಅವರನ್ನ ಟಾರ್ಗೆಟ್ ಮಾಡಿ ಚರ್ಚೆ ಅಲ್ಲ ಇದು, ಅಥವಾ ಅವರನ್ನು ಉದ್ದೇಶಿಸಿ ನಾವು ಮಾತಾಡ್ತಕ್ಕಂಥ ಮಾತಲ್ಲ. ಇಲ್ಲಿ ಮಾತಾಡ್ತಕ್ಕಂಥ ಮಾತು ಮುಖ್ಯವಾಗಿ ಅವ್ರ್ಯಾರು ಸಿದ್ಧಲಿಂಗ ಸ್ವಾಮೀಜಿ ಅಂತಕ್ಕಂಥವ್ರು, ಸಿದ್ಧಲಿಂಗ ಸ್ವಾಮಿ ಹೇಳುವ ಹ್ಞೂ ಸಿದ್ಧಲಿಂಗ ಸ್ವಾಮಿ ಸಿ ಜಿ, ಇದು ಒರಿಜಿನಲ್ ಪೋಸ್ಟ್ ಮಾಡಿರೋರು. ಇದನ್ನ ಅನುಮೋದಿಸಿ ಅದಕ್ಕೊಂದು ಸಣ್ಣ ಕಮೆಂಟ್ ಹಾಕಿ ಇದು ಅಕ್ಷರಶಃ ಸತ್ಯವಾಗಿದೆ ಅಂತ ದಾಸನವರು ಕೂಸಣ್ಣ ಹಾಕಿದ್ದಾರೆ. ಅಂದ್ರೆ ಇದಕ್ಕೆ ಅವರು ಆ ಸ್ಟೇಟ್ಮೆಂಟ್ಗೆ ಅದಕ್ಕೆ ಸಮ್ಮತಿ ಕೊಟ್ಟಿದ್ದಾರೆ. ಅದಕ್ಕೆ ಇನ್ನೊಬ್ಬ ನಮ್ಮ ಕರ್ನಾಟಕದ ಮಹಾನ್ ಕಾದಂಬರಿ ಕತೆಗಾರರು ಕೂಡ ಇದು ನೂರಕ್ಕೆ ನೂರು ಸತ್ಯ ಅಂತ ಅವರು ಕೂಡ ಅದಕ್ಕೆ ಕಮೆಂಟ್ ಬರೆದಿದ್ರು. ನಾನು ಕೂಡ ಕೆಲವು ಪ್ರಶ್ನೆಗಳನ್ನು ರೈಸ್ ಮಾಡಿದೆ. ಆಯಿತು, ನೀವು ಇದು ಹೇಳೋದಕ್ಕಿಂತ ಮುಂಚೆ ಇದಕ್ಕೆ ಪೂರಕವಾಗಿ ಏನು ವಿವರಣೆ ಕೊಡ್ತೀರಿ ಅಂತ. ಅದಕ್ಕೆ ಉತ್ತರ ನನಗೇನು ಸದ್ಯಕ್ಕೆ ಬರಲಿಲ್ಲ. ಅದು ಬರ್ಬೋದು ಬರ್ಬೋದು ಬರ್ದೇನೂ ಇರ್ಬೋದು. ಒಂದು ವಿಷಯವನ್ನು ನಾನು ಇಲ್ಲಿ ಚರ್ಚೆ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಮಾಡಲಿಕ್ಕೆ ಬಯಸ್ತೇನೆ. ಈ ಹೇಳಿಕೆಯ ಹಿಂದೆ ಅಂದರೆ ರಂಜಾನ್ ದರ್ಗಾ ಅವರು ಸಿದ್ದೇಶ್ವರ ಸ್ವಾಮೀಜಿಯವರಿಗಿಂತ ಹೆಚ್ಚು ಲಿಂಗಾಯತರು ಅಂತ ನಾವು ಹೇಳಬೇಕಾದ್ರೆ, ಅಥವಾ ಸಿದ್ಧಲಿಂಗ ಸ್ವಾಮಿ ಸಿ ಜಿ ಅನ್ನೋರು ಹೇಳಬೇಕಾದ್ರೆ, ಅದರ ಹಿಂದೆ ಹುಟ್ಟುವ ಅನೇಕ ಪ್ರಶ್ನೆಗಳೇನೆಂದರೆ, ಹಂಗಾದ್ರೆ ಲಿಂಗಾಯತ ಧರ್ಮ ಅನ್ನೋದರ ವ್ಯಾಖ್ಯಾನ ಏನು?
ಅದಕ್ಕೆ ಏನು ಅರ್ಹತೆಗಳಿದಾವೆ ಅಥವಾ ಅದರ ಸ್ಟ್ಯಾಂಡರ್ಡ್ಸ್ ಏನಂತ, what are the standards what are the standards of Lingayat religion, what are the principles of Lingayat religion, on what basis of principles one can be called as a Lingayat. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಾನದಂಡ, ತನ್ನದೇ ಆಗಿರ್ತಕ್ಕಂಥ ತತ್ವ ಇತ್ಯಾದಿಗಳು, ತತ್ವಾಚರಣೆಗಳು ಅಂತ ಕರಿತೀವಿ, ಆಚಾರ ವಿಚಾರಗಳು ಅಂತ ಕರಿತೀವಿ, ವಿಧಿ ನಿಷೇಧಗಳು ಅಂತ ಕರಿತೀವಿ. ಇವೆಲ್ಲದರ ಒಟ್ಟು ಅದು ವಚನ ಸಾಹಿತ್ಯವನ್ನು ಆಧರಿಸಿರಲಿ, ಬೇರೆ ಇನ್ಯಾವುದೇ ಸಾಹಿತ್ಯವನ್ನು ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯವನ್ನು ಆಧರಿಸಿ ಇರಲಿ, ಒಟ್ಟಿನಲ್ಲಿ ಲಿಂಗಾಯತ ಧರ್ಮ ಇವತ್ತು ಬಸವವಾದಿಗಳಿರಲಿ, ಪಂಚಾಚಾರ್ಯರ ವಾದಿಗಳಿರಲಿ, ಬೇರೆ ಯಾರೇ ಇರಲಿ, ಎಲ್ಲರೂ ಒಟ್ಟಿಗೆ ಕೂಡಿ ಎಲ್ಲರಿಂದನೂ ನಾವು ಅಭಿಪ್ರಾಯವನ್ನು ಒಟ್ಟಿಗೆ ತಗೊಂಡ್ರೆ ಅಲ್ಲಿ ಸಾಮಾನ್ಯವಾದ ಕೆಲವು ಅಂಶಗಳು ಹೊರಗೆ ಬಂದೇ ಬರ್ತವೆ. ಅದು ಪಂಚಪೀಠಾಧೀಶ್ವರರ ಪರವಾಗಿ ಮಾತಾಡ್ತಕ್ಕಂಥವ್ರು ಇರಲಿ, ಬಸವಣ್ಣನವರ ತತ್ವಗಳ ಪರವಾಗಿ ಮಾತಾಡ್ತಕ್ಕಂಥವ್ರು ಇರಲಿ, ಎಲ್ಲರಿಗೂ ಉಭಯರಿಗೂ ಸಾಮಾನ್ಯವಾದ ಕೆಲವು ಪ್ರಿನ್ಸಿಪಲ್ಸ್ಗಳು ಇರ್ತವೆ. ಅಭಿಪ್ರಾಯ ಅವರಿಬ್ಬರ ಮಧ್ಯೆ ಅಭಿಪ್ರಾಯ ಭೇದ ಏನೇ ಇದ್ರೂ ಕೂಡ ಆ ಸಾಮಾನ್ಯವಾದ ಅಭಿಪ್ರಾಯಗಳು, ಪ್ರಿನ್ಸಿಪಲ್ಸ್ಗಳು, ತತ್ವಗಳು ಯಾವುವು ಅನ್ನೋದನ್ನು ನಾವು ಮುಖ್ಯವಾಗಿ ಇಟ್ಟುಕೊಂಡು ಒಬ್ಬ ವ್ಯಕ್ತಿ ಇವನು ಲಿಂಗಾಯತ ಅಂತ ಅನಿಸ್ಕೊಳ್ಳಿಕ್ಕೆ ಇವನು ನೂರಕ್ಕೆ ನೂರು ಅರ್ಹ ಅಂತ ನಾವು ವ್ಯಾಖ್ಯಾನವನ್ನು ಮಾಡ್ಬೋದು. ಅಥವಾ ಇವನಲ್ಲಿ ಲಿಂಗಾಯತ ಧರ್ಮದ ಇಷ್ಟು ಅರ್ಹತೆಗಳದಾವ, ಆದರೆ ಇಷ್ಟು ಅರ್ಹತೆಗಳಿಲ್ಲ, ಇವನು ಅದಕ್ಕೆ ತದ್ವಿರುದ್ಧ ನಡ್ಕಂತಾನೆ, ಇವನಲ್ಲಿ ಒಂದು ಕಾಂಟ್ರಡಿಕ್ಷನ್ ಇದೆ ಅಂತ ನಾವು ಹೇಳ್ಬೋದು. ಹೌದಾ? ಹೀಗೆ ಹಾಗಾಗಿ ನಾವು ಇವರು ಸಿ ಜಿ ಸಿದ್ಧಲಿಂಗ ಸ್ವಾಮಿಯವರು ರಂಜಾನ್ ದರ್ಗಾ ಅವರನ್ನ ಲಿಂಗಾಯತ ಸಿದ್ಧ, ಅದರಲ್ಲೂ ಸಿದ್ಧ ಅವರು ಹೋಲಿಕೆ ಬೇರೆ ಕೊಟ್ಟಿದ್ದಾರೆ. ಇನ್ನೊಂದು ಸಿದ್ದೇಶ್ವರ ಸ್ವಾಮೀಜಿಗಿಂತನೂ ಅವರು ಹೆಚ್ಚು ಲಿಂಗಾಯತ ಅಂತ ಅನಿಸ್ಕೊಳ್ಳೋಕೆ ಅರ್ಹರು, ಅದಕ್ಕಿಂತ ಹೆಚ್ಚು ಅವರು ಉನ್ನತವಾದ ಅಂಥ ಒಂದು ಗುಣ ಹೊಂದಿದವರು ಅಂತ ಅನ್ನೋದ್ರ ಅರ್ಥ ಅದು. ಹಂಗಿರ ಹಂಗಿದ್ದಾಗ ಈ ಇದನ್ನ ಈ ಹೇಳಿಕೆಯನ್ನ ನಾವು ಹಿನ್ನೆಲೆಯಾಗಿ ಇಟ್ಟುಕೊಂಡು ಲಿಂಗಾಯತ ಧರ್ಮದ ಪ್ರಿನ್ಸಿಪಲ್ಸ್ ಏನು ಮತ್ತೆ ಅದರಿಂದ ರಂಜಾನ್ ದರ್ಗಾರ ಹತ್ರ ಯಾವ್ಯಾವ ಗುಣಗಳಿದ್ವು ಅಂತ ನಾವು ಇಲ್ಲಿ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತದೆ ಅದು. ಹಾಗಾಗಿ ಇಲ್ಲಿ ನನಗ ಅನ್ಸೋದು, ನನಗೆ ನನಗೆ ಹೇಳುವ ಪ್ರಶ್ನೆ ಆಗ್ಲೇ ನಾನು ಕಮೆಂಟಲ್ಲಿ ಸ್ವಲ್ಪ ಬರೆದೆ ನಾನು. ಮೊದಲನೇದಾಗಿ ರಂಜಾನ್ ದರ್ಗಾ ಅವರು ಎಷ್ಟು ವರ್ಷಗಳ ಹಿಂದಿನಿಂದ ಅಥವಾ ಹಿಂದೆ ಅವರು ಯಾವ ಲಿಂಗಾಯತ ಮಠದ ಸ್ವಾಮೀಜಿಗಳ ಸ್ವಾಮೀಜಿಗಳಿಂದ ಅವರು ಲಿಂಗ ದೀಕ್ಷೆಯನ್ನು ಪಡೆದಿದ್ದಾರೆ, ಇದು ಮೊದಲನೇದು. ಯಾಕಂದ್ರೆ ನಾನು ಓದಿಕೊಂಡ ಪ್ರಕಾರ ಇದು ಪಂಚಪೀಠದೀಶ್ವರರಿರಲಿ ಬಸವವಾದಿಗಳಿರಲಿ ಲಿಂಗ ದೀಕ್ಷೆ ಕಡ್ಡಾಯ, ಲಿಂಗ ಧಾರಣೆ ಕಡ್ಡಾಯ. ಇದು ಇದು ನನಗೆ ಗೊತ್ತಿರ್ತಕ್ಕಂಥ ಅಂಶ. ಬೇಕಾದಷ್ಟು ವಚನಾಧಾರಗಳು ಸಿಗ್ತವೆ. ಆ ವಚನಕಾರರು ಅಂತರ್ಪೂಜೆಯನ್ನು ಅವರು ಒಪ್ಪಿಕೊಂಡು ಬಹಿರ್ಪೂಜೆ ಬಹಿರಾಚಾರಗಳನ್ನು ಅಷ್ಟೊಂದು ಅವರು ಮಾನ್ಯತೆ ಮಾಡದೇ ಇದ್ರು, ಅಂತರ್ಪೂಜೆಯನ್ನೇ ಅವರು ಪ್ರಿಫರ್ ಮಾಡಿದ್ರು ಕೂಡ ಅಂತಿಮವಾಗಿ ಎಲ್ಲ ವಚನಗಳನ್ನ ಚನ್ನಬಸವಣ್ಣ ಇರಲಿ, ಬಸವಣ್ಣ ಇರಲಿ, ಅಲ್ಲಮ ಪ್ರಭು ಇರಲಿ, ಬೇರೆ ಎಲ್ಲರನ್ನೇ ಇರಲಿ, ಲಿಂಗಾಯತ ಅಂತ ಅನಿಸ್ಕೊಳ್ಳೋಕೆ ಮೊದಲ ಅರ್ಹತೆ, ಫಸ್ಟ್ ಅರ್ಹತೆ. ಈಗ ಯಾಕಂದ್ರೆ ಲಿಂಗಾಯತ ಧರ್ಮ ಅನ್ನೋದು ಇದು ಮತ ನಿರಸನ ಧರ್ಮ, ನಾನು ಒಪ್ತೇನೆ ಇದನ್ನ. ಮತ ನಿರಸನ ಧರ್ಮ ಅಂದ್ರೆ ಯಾವ ಜಾತಿಯವ್ರು ಬೇಕಾದರೂ ಬಂದು ಲಿಂಗಾಯತ ಧರ್ಮ ದೀಕ್ಷೆಯನ್ನು ಪಡ್ಕೋಬಹುದು, ಇದರಲ್ಲಿ ಯಾವುದೇ ಅನುಮಾನ ಏನಿಲ್ಲ. ಆದರೆ ಅವ್ರು ಬರ್ಬೋದು, ಬಂದು ದೀಕ್ಷೆಯನ್ನು ಪಡ್ಕೋಬೇಕದು. ದೀಕ್ಷೆ ಪಡ್ಕೊಂಡು ಲಿಂಗಾಯತ ಧರ್ಮದ ಆಚಾರ ವಿಚಾರಗಳಿಗೆ ಅನುಗುಣವಾಗಿ ಅವರು ಇರಬೇಕು. ಅವರು ಮತ್ತೆ ವಾಪಸ್ಸು ತಮ್ಮ ಮೂಲ ಸಂಸ್ಕೃತಿಗೆ ಅವರು ಹೋಗಕೂಡದು, ಅದರ ಯಾವುದೇ ಆಚಾರ ವಿಚಾರಗಳನ್ನ ಇಟ್ಕೋಬಾರದು. ಇದೆಲ್ಲ ಇದು ಮೊದಲ ಅರ್ಹತೆ, ಇದು ಫಸ್ಟ್. ಅಂದ್ರೆ ಇಲ್ಲಿ ಭವಿ ಭಕ್ತ ಅನ್ನೋ ಭೇದವನ್ನು ಮಾಡ್ತಾರೆ ಯಾರು? ಶರಣರು ಭೇದ ಮಾಡ್ತಾರೆ. ಯಾರು ಭವಿ? ಯಾರು ಶಿವನನ್ನ ಇಷ್ಟಲಿಂಗ ರೂಪದಲ್ಲಿ ಪೂಜಿಸೋದಿಲ್ವೋ, ಇಷ್ಟಲಿಂಗಧಾರಿ ಅಲ್ವೋ, ಆ ಅವನು ಭವಿ. ಅವನು ಆ ಅವನು ಒಂದ್ ವೇಳೆ ಸ್ಥಾವರ ಲಿಂಗಕ್ಕೆ ಎರಗಿದ್ರೆ ಅವನು ಭವಿನೇ. ಮತ್ತಿನ್ ದೀಕ್ಷೆನೇ ಇಲ್ಲ ಅಂದ್ರೆ ಅವನು ಪೂರ ಪಕ್ಕ ಭವಿನೇ ಅವನು. ಬೇರೆ ಯಾವುದೋ ಅವನು ಈ ಧರ್ಮದ ಲಿಂಗಾಯತ ಧರ್ಮದ ದೃಷ್ಟಿಯಿಂದ ವೈದಿಕರು ಭವಿಗಳೇ, ಜೈನರು ಭವಿಗಳೇ, ಬೌದ್ಧರು ಭವಿಗಳೇ, ಅಥವಾ ಬೇರೆ ಇನ್ಯಾವುದೇ ಬುಡಕಟ್ಟ ಸಂಸ್ಕೃತಿಯವರು ಭವಿಗಳೇ. ಅವ್ರು ಯಾವ ಧರ್ಮದವರಾಗಿರ್ಲಿ, ಇಸ್ಲಾಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಬೇರೆ ಯಾವುದೇ ಬೇಕಾದ ಧರ್ಮದವರಾಗಿರ್ಲಿ, ಈ ಧರ್ಮದ ದೃಷ್ಟಿಯಿಂದ ಈ ಧರ್ಮದ ರೀತಿ ನೀತಿಗೆ ಅನುಗುಣವಾಗಿ ಒಬ್ಬ ನಿರ್ದಿಷ್ಟವಾದ ಗುರುವಿನಿಂದ, ಅದರಲ್ಲೂ ಚನ್ನಬಸವಣ್ಣನ ವಚನಗಳನ್ನು ಓದ್ರಿ, ವೀರಶೈವ ಗುರುವಿನಿಂದ ಮತ್ತೆ ಶೈವ ಗುರುವಿನಿಂದ ದೀಕ್ಷೆ ಪಡೆದ್ರೆ ಅವನು ಅಲ್ಲ ಅಂತ ಹೇಳ್ತಾರೆ ಅವರು ಶರಣರು. ಹಾಗಾಗಿ ವೀರಶೈವ ಗುರುವಿನಿಂದ ದೀಕ್ಷೆಯನ್ನು ಪಡೆದು ಅವನು ಲಿಂಗಧಾರಿಯಾಗಿ ನಿತ್ಯವೂ ಅವನು ಲಿಂಗಾರ್ಚನೆಯನ್ನ ಮಾಡ್ತಾ ಇದ್ದ ಅವನು ಲಿಂಗವಂತ. ಇದು ಫಸ್ಟ್ ಅರ್ಹತೆ, ಇದು ಮೊದಲನೇದು ಇದು. ಈ ಪ್ರಶ್ನೆಯ ಹಿನ್ನೆಲೆಯಲ್ಲಿ, ಅಂದ್ರೆ ಇಂಥ ನಿಯಮದ ಹಿನ್ನೆಲೆಯಲ್ಲಿ ನಮಗ ಈಗ ರಂಜಾನ್ ದರ್ಗಾರ್ ಬಗ್ಗೆ ಇವ್ರು ಸರ್ಟಿಫಿಕೇಟ್ ಕೊಟ್ಟಾರ ತಾನೆ. ಈಗ ಸರ್ಟಿಫಿಕೇಟ್ ಕೊಟ್ಟವ್ರನ್ನ ಕೇಳ್ಬೇಕು ನಾವು, ರಂಜಾನ್ ದರ್ಗಾ ಅವ್ರನ್ನ ಕೇಳೋ ಪ್ರಶ್ನೆ ಅಲ್ಲ. ಸರ್ಟಿಫಿಕೇಟ್ ಕೊಟ್ಟವರು ಏನು ತಿಳಿದು ಕೊಟ್ಟಾರ ಇದನ್ನು, ಈ ಸರ್ಟಿಫಿಕೇಟ್, ಅಥವಾ ಅವರನ್ನ ಕುರಿತಾಗಿ ಈ ವ್ಯಾಖ್ಯಾನವನ್ನು ನೀಡಿದ್ರಲ್ಲ, ಏನು ಅರ್ಹತೆಯನ್ನು ಅವರು ತಿಳಿದು ವ್ಯಾಖ್ಯಾನ ಮಾಡಿದ್ದಾರೆ? ರಂಜಾನ್ ದರ್ಗಾ ಅವರು ಯಾವ ನಿರ್ದಿಷ್ಟ ಗುರುವಿನಿಂದ ದೀಕ್ಷೆ ಪಡೆದಿದ್ದಾರೆ? ಅವರಲ್ಲಿ ಈಗಲೂ ಕೂಡ ಲಿಂಗಾಯತರ ಲಕ್ಷಣಗಳು ಇದಾವ? ಅವರು ಲಿಂಗ ದೀಕ್ಷೆಯನ್ನ ಮಾಡಿಕೊಂಡು ಎದೆ ಮೇಲೆ ಲಿಂಗವನ್ನು ಧರಿಸಿ ವಿಭೂತಿ ಧಾರಣೆಯನ್ನು ಕೂಡ ಮಾಡ್ತಾ ಇವನ್ನೆಲ್ಲ ಅವರು ಲಿಂಗ ಪೂಜೆ ನಿತ್ಯ ಲಿಂಗಾರ್ಚನೆಯಲ್ಲಿ ತೊಡಗಿದ್ದಾರೆ. ಇದ್ರ ಬಗ್ಗೆ ಇವ್ರಿಗೇನಾದ್ರೂ ಸ್ಪಷ್ಟತೆ ಇದೆಯಾ? ಸ್ಪಷ್ಟತೆ ಇದ್ರೆ ಅದನ್ನ ವಿವರಣೆಯನ್ನು ಕೊಡಬೇಕು ಅವರು.
ಅವ್ರು ಇಂಥ ಗುರುವಿನಿಂದ ಇಂಥ ಇದರಿಂದ ದೀಕ್ಷೆ ಪಡೆದ್ರು ಅಂತ ಇದು ಫಸ್ಟ್ ಕ್ವಶನ್. ಇದು ಇದು ಇದ್ರ ಬಗ್ಗೆ ಅವರು ಸ್ಪಷ್ಟನೆಯನ್ನು ಕೊಡಬೇಕು. ಒಂದು ವೇಳೆ ಅವರು ಲಿಂಗ ದೀಕ್ಷೆನೇ ಪಡ್ಕೊಂಡಿಲ್ಲ, ಅವ್ರು ಸುಮ್ಮನೆ ತಾತ್ವಿಕವಾಗಿ ಇವತ್ತು ನಾನು ಯಾವುದೇ ಮತದ ಬಗ್ಗೆ ನಾನು ಮಾತಾಡ್ಬೋದು, ಆದ್ರೂ ಅದು ಬೇರೆ ಪ್ರಶ್ನೆ. ಅದು ನನ್ನ ತಾತ್ವಿಕ ಪ್ರೇಮ, ನನ್ನ ಆಸಕ್ತಿ ಮತ್ತು ನನ್ನ ಕಾಳಜಿ ಆಗ್ಬೋದು. ಅದು ನಾನು ಲಿಂಗಾಯತನಾಗಿ ಹುಟ್ಟಿ ನಾನು ಇಸ್ಲಾಂ ಧರ್ಮದ ಬಗ್ಗೆ ನನಗೆ ಆಸಕ್ತಿ ಇದ್ರೆ ಬೇರೆ ಬೇರೆ ಎಲ್ಲ ಈ ಜಗತ್ತಿನ ಎಲ್ಲ ಧರ್ಮಗಳು ತಿಳ್ಕೊಬೋದು. ನಾನು ಎಲ್ಲ ಧರ್ಮಗಳನ್ನ ತಿಳ್ಕೊಂತ ತಾತ್ವಿಕವಾಗಿ ನನಗೆ ಯಾವ್ಯಾವ ಧರ್ಮ ಒಪ್ಪಿಗೆ ಆಗತ್ತೆ ಅದ್ರ ಬಗ್ಗೆ ಮಾತಾಡ್ಬೋದು. ಆ ಲಿಂಗಾಯತ ಧರ್ಮಕ್ಕಿಂತ ಅಥವಾ ಇನ್ನೊಂದು ಧರ್ಮಕ್ಕಿಂತ ಇದು ಕ್ರಿಶ್ಚಿಯನ್ ಧರ್ಮ ಬಹಳ ಶ್ರೇಷ್ಠವಾದ್ದು, ಅದರಲ್ಲಿ ಹೆಚ್ಚು ಮಾನವಿಕ ಗುಣಗಳಿದಾವೆ ಅಂತ ಹೇಳ್ಬೋದು, ಅಥವಾ ಇಲ್ಲ ಅಂತ ಮಾತಾಡ್ಬೋದು. ಅದಕ್ಕೆ ನನಗೆ ಅದು ಬಹಳ ಇಷ್ಟ, ಇದು ಇಸ್ಲಾಂ ಧರ್ಮ ಬಹಳ ಇಷ್ಟ ಅಂತ ಮಾತಾಡ್ಬೋದು. ಅಥವಾ ಇನ್ನೊಂದು ಜೈನ ಧರ್ಮದಲ್ಲಿ ಅಹಿಂಸೆ ಇದೆ, ಆದ್ರಿಂದ ನನಗೆ ಅದು ಬಹಳ ತುಂಬಾ ಇಷ್ಟ ಅಂತ ನಾನು ಮಾತಾಡ್ಬೋದು. ಅದು ನಾವು ಒಂದು ರೀತಿಯ ತಾತ್ವಿಕವಾದ ಒಪ್ಪಿಗೆಗಳನ್ನು ಕೊಡ್ತಾ ನಾನು ಯಾವುದೇ ಮೂಲತಃ ಯಾವುದೇ ಧರ್ಮಕ್ಕೆ ಸೇರಿಯೂ ಕೂಡ ನನ್ನ ಧರ್ಮದ ನೆಲೆಯೊಳಗೆ ನಿಂತು ನನ್ನ ಧರ್ಮದ ಬ್ರ್ಯಾಂಡನ್ನೇ ನಾನು ಹಚ್ಚಿಕೊಂಡು ಬೇರೆ ಧರ್ಮದ ಬಗ್ಗೆ ನನ್ನ ಮಾತುಗಳನ್ನ, ಪ್ರೀತಿಯನ್ನ, ಅಭಿಪ್ರಾಯವನ್ನ, ಆತ್ಮೀಯತೆಯನ್ನ ನಾನು ವ್ಯಕ್ತಪಡಿಸಬಹುದು. ಅಲ್ಲಿ ಯಾವುದೇ ಅಫಿಲಿಯೇಷನ್ನು, ಅಸೋಸಿಯೇಷನ್ ಇರಲ್ಲ. ಅಲ್ಲಿ ನಾನು ನನ್ನ ನೆಲೆಯಲ್ಲೇ ನಿಂತಿರ್ತೀನಿ, ಆ ಧರ್ಮದ ಬಗ್ಗೆ ನನ್ನ ಅಭಿಪ್ರಾಯ ಮಾತಾಡ್ತೀನಿ, ನನ್ನ ಮೆಚ್ಚುಗೆಯ ಮಾತನ್ನು ಮಾತಾಡ್ತೀನಿ ನಾನು, ಅಲ್ವಾ? ಹಂಗೆ ಯಾರು ಬೇಕಾದ್ರೂ ಮಾತಾಡ್ಬೋದು. ರಂಜಾನ್ ದರ್ಗಾರು ಮಾತಾಡ್ಬೋದು, ಇನ್ನೊಬ್ರು ಮಾತಾಡ್ಬೋದು. ಯಾರೇ ಕ್ರಿಶ್ಚಿಯನ್ ಧರ್ಮದವ್ರು ಬಂದು ಲಿಂಗಾಯತ ಧರ್ಮ ಬಹಳ ಒಳ್ಳೆಯದು, ಅದು ಏಕ ದೇವೋಪಾಸಕನೆಯ ಧರ್ಮ, ಹಾಗೆ ಹೀಗೆ ಅಂತ ಹೇಳ್ಬೋದು ಅವರು, ಅಲ್ವಾ? ಅದರಲ್ಲಿ ಯಾವುದೇ ತಪ್ಪಿಲ್ಲ, ಯಾರು ಬೇಕಾದ್ರೂ ಮಾತಾಡ್ಬೋದು. ಇದು ಪ್ರಜಾಪ್ರಭುತ್ವ, ಎಲ್ಲರೂ ಎಲ್ಲ ಧರ್ಮದ ಬಗ್ಗೆ ಮಾತಾಡ್ಬೋದು. ಹಂಗಂದ ತಕ್ಷಣ ಅಂದ್ರೆ ನಾನು ಯಾವ್ದು ಯಾವುದೋ ಇವತ್ತು ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ನಾನು ಪುಂಖಾನುಪುಂಖವಾಗಿ ಶತಮಾನಗಟ್ಟಲೆ ಅಥವಾ ಹಲವು ಹಲವಾರು ದಶಕಗಟ್ಟಲೆ ಭಾಷಣ ಮಾಡ್ಕೊಂತ ಬಂದೀನಿ ಅಂತ ತಿಳ್ಕೊಳ್ಳ. ಹಂಗಂದ ತಕ್ಷಣ ನಾನು ಕ್ರಿಶ್ಚಿಯನ್ ಆಗಲ್ಲ. ಆ ಆದ್ರಿಂದ ಇವರು ರಂಜಾನ್ ದರ್ಗಾರವರು ಬಹು ದಶಕಗಳಿಂದ, ನಾಲ್ಕಾರು ದಶಕಗಳಿಂದ ಅವರು ಲಿಂಗಾಯತ ಧರ್ಮ, ಶರಣ ತತ್ವ, ವಚನ ಇದ್ರ ಬಗ್ಗೆ ಅವರು ಬಹಳ ಪ್ರಸಿದ್ಧರಾಗಿದ್ದಾರೆ, ಗೊತ್ತು ನಮಗೆ. ಹಾ ಬಹಳಷ್ಟು ಪ್ರಸಿದ್ಧರಾಗಿದ್ದಾರೆ. ಅವರು ಅನೇಕ ಕಡೆ ಭಾಷಣಗಳನ್ನು ಮಾಡಿದ್ದಾರೆ, ಬರಹಗಳನ್ನು ಬರೆದಿದ್ದಾರೆ, ಅವರು ಜೀವನದುದ್ದಕ್ಕೂ ವಚನ ಸಾಹಿತ್ಯವನ್ನೇ ಓದಿದ್ದಾರೆ. ಆ ಎಲ್ಲ ಅದು ಸರಿ ಅದು. ಆದರೆ ಅವರು ಈ ಕಾರಣಕ್ಕೇನೆ ಲಿಂಗಾಯತರು ಅಥವಾ ಅವರಲ್ಲಿ ನಿಜವಾಗ್ಲೂ ಅವರು ಲಿಂಗಾಯತ ಧರ್ಮವನ್ನು ಅವ್ರು ಹಿಂಗೆಲ್ಲ ಮೆಚ್ಚಿ ಒಪ್ಪಿಕೊಂಡು, ಅಂದ್ರೆ ಅವರು ಪಾಪ ಓದ್ಕೊಂಡು ಇದ್ರ ಬಗ್ಗೆ ಒಳ್ಳೆ ತಿರುಳಿದೆ, ಈ ಧರ್ಮವನ್ನು ನಾವು ಅನುಕರಣೆ ಮಾಡ್ಬೋದು ಅಂತ ಒಪ್ಪಿಕೊಂಡು ಅವರು ತಮ್ಮ ಮೂಲ ಧರ್ಮವನ್ನು ತೊರೆದು ಲಿಂಗಾಯತ ಧರ್ಮಕ್ಕೆ ಅವರು ಬಂದು ದೀಕ್ಷೆಯನ್ನು ಪಡೆದು ಈ ಧರ್ಮ ಸಂಸ್ಕೃತಿಯ ಪ್ರಕಾರ ಅವರು ಬದುಕ್ತಾ ಇದ್ದಾರಾ? ಇದ್ರ ಬಗ್ಗೆ ನಮಗೆ ಒಂದು ಸ್ಪಷ್ಟತೆ ಬೇಕಲ್ಲ, ನಮಗಂತೂ ಗೊತ್ತಿಲ್ಲ.
ನಮ್ಗಂತೂ ಗೊತ್ತಿಲ್ಲ. ಈಗ ಅವರು ರಂಜಾನ್ ದರ್ಗಾ ಅನ್ನೋ ಅವ್ರ ಹೆಸರು ಸೂಚಿಸೋ ಪ್ರಕಾರ ಅವರು ಇಸ್ಲಾಂ ಧರ್ಮದವರು, ಮುಸ್ಲಿಂ ಧರ್ಮದವರು ಅಲ್ವಾ? ಹಾಗಾಗಿ ಆಮೇಲೆ ಅವ್ರ ಹೆಸರು ನೋಡಿ. ಈಗ ಈಗ ಒಬ್ಬ ಮನುಷ್ಯ ಯಾರಾದರೂ ಈಗ ನಮ್ಗೆ ವಚನಕಾರರಲ್ಲಿ ಮರುಳಶಂಕರ ದೇವರು ಅಂತ ಸಿಗ್ತಾರೆ. ಮರುಳಶಂಕರ ದೇವರು ಅಫ್ಘಾನ್ ಕಂಟ್ರಿಯಿಂದ ಬಂದ್ರಂತವ್ರು. ಅಫ್ಘಾನ್ ಕಂಟ್ರಿಯಿಂದ ಬಂದಾಗ ಅವ್ರ ಮೂಲ ಹೆಸರೇನಿತ್ತ ಗೊತ್ತಿಲ್ಲ ನಮಗೆ, ಚರಿತ್ರೆಯಲ್ಲಿ ಗೊತ್ತಿಲ್ಲ. ಆದ್ರೆ ಇಲ್ಲಿ ಬಂದು ಅವರು ಮರುಳಶಂಕರ ದೇವರಾದರು. ಬಸವಣ್ಣನವರು ಅವರಿಗೆ ಶರಣರಲ್ಲಿ ಅತ್ಯಂತ ಹೆಚ್ಚು ಗೌರವ ಕೊಡ್ತಕ್ಕಂಥ ಶರಣ ಯಾರಂದ್ರೆ ಮರುಳಶಂಕರ ದೇವರು. ಕಾಶ್ಮೀರದ ರಾಜ, ಅವನ ಹೆಸರೇನಿತ್ತ ಗೊತ್ತಿಲ್ಲ. ಅವನು ಕಾಶ್ಮೀರದ ರಾಜ್ಯವನ್ನೇ ತೊರೆದು ಇಲ್ಲಿ ಬಂದ ಮೋಳಿಗೆ ಮಾರಯ್ಯ ಆದ ಇಲ್ಲಿ, ಹೌದಾ? ಅಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಈ ಮುಖಾಂತರ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಅವನು ಎಷ್ಟನೇ ಶತಮಾನದಲ್ಲಾದರೂ ಇರಲಿ, ಅವನು ತನ್ನ ಮೂಲ ಧರ್ಮವನ್ನ ತೊರೆದು ಬೇರೆ ಈ ಲಿಂಗಾಯತ ಧರ್ಮಕ್ಕೆ ಅವನು ಬಂದ ಅಂದ್ರೆ ಇಲ್ಲಿ ಅವನ ಹೆಸರು ಚೇಂಜ್ ಆಗ್ತದೆ, ಹೆಸರು ಬದಲಾವಣೆ ಆಗ್ತದೆ ಇಲ್ಲಿ, ಅಲ್ವಾ? ಈ ಉದಾಹರಣೆ ಯಾರು, ನಿಜಗುಣಾನಂದ ಸ್ವಾಮಿಗಳಾದ್ರೆ ಅವ್ರು ಮೂಲತಃ ಬ್ರಾಹ್ಮಣರು ಅಂತ ಹೇಳ್ಕೊತಾರೆ ಅವರು. ಆದ್ರೆ ಬ್ರಾಹ್ಮಣರಾಗಿಯೂ ಕೂಡ ಇವತ್ತು ಲಿಂಗಾಯತ ಮಠಕ್ಕೆ ಸ್ವಾಮೀಜಿಗಳಾಗಿದ್ದಾರೆ, ಅವರಿಗೆ ನಿಜಗುಣಾನಂದ ಸ್ವಾಮಿಗಳು ಅಂತ ಅಲ್ಲಿ ಹೆಸರಾಗಿದೆ. ಇನ್ನು ಎಷ್ಟೋ ಸ್ವಾಮಿಗಳು ಅವ್ರ ಮೂಲ ಹೆಸರು ಏನೇ ಇರ್ತವೆ, ಬೇರೆ ಬೇರೆ ಲಿಂಗಾಯತ ಧರ್ಮದ ಹೊಸ ಹೆಸರುಗಳು ಅವ್ರು ಪಡ್ಕತಾರೆ, ಹೊಸ ವಿಧಾನಗಳನ್ನ ಪಡ್ಕತಾರೆ. ಆ ರೀತಿಯಾಗಿ ಹಾ ರಂಜಾನ್ ದರ್ಗಾರವರು ಹೆಸರನ್ನ ಚೇಂಜ್ ಮಾಡ್ಕೋಬೇಕಿತ್ತಲ್ಲ ಹಂಗಾದ್ರೆ. ಹಾ ಹೆಸರು ಚೇಂಜ್ ಆಗ್ಬೇಕಿತ್ತು ಅವ್ರದ್ದು. ಯಾವ್ದು ಹೆಸರು ಚೇಂಜ್ ಆಗಿಲ್ಲ, ಯಾಕಂದ್ರೆ ಅವರು ತಮ್ಮ ಧರ್ಮದ ನೆಲೆಯಲ್ಲಿ ಇದ್ದಾರಂತ ಅರ್ಥ. ತಮ್ಮ ಧರ್ಮದ ನೆಲೆಯಲ್ಲಿ ಇದ್ದು ಬಸವಣ್ಣನವರ ವಚನ, ಲಿಂಗಾಯತ ಧರ್ಮದ ಬಗ್ಗೆ ತಮ್ಮ ಪ್ರೀತಿ, ತಮ್ಮ ಸದಭಿಪ್ರಾಯ, ತಮ್ಮ ಗೌರವ, ತಮ್ಮ ಆತ್ಮೀಯತೆ ಇವುಗಳನ್ನು ಅವ್ರು ವ್ಯಕ್ತಪಡಿಸ್ತಾ ಬಂದಿದ್ದಾರೆ ಅವರು, ಅಲ್ವಾ? ತಾತ್ವಿಕ ವಿಚಾರಗಳನ್ನು ಅವ್ರು ಸಮರ್ಥನೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಕೆಲವು ಅನೇಕ ವಿಚಾರಗಳು, ವೈರುಧ್ಯಗಳು ಅವರಲ್ಲಿ ಇದಾವೆ. ಅದನ್ನ ನಾನು ಬೇರೆ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೇನೆ. ಅದರ ಬಗ್ಗೆ ಇದು ಇದು ಮಾತಾಡುವಂತ ಸಮಯ ಅಲ್ಲ. ಅವರು ಲಿಂಗಾಯತ ಧರ್ಮದ ಬಗ್ಗೆ, ವಚನಕಾರರ ಬಗ್ಗೆ ಅನೇಕ ವಿಷಯಗಳನ್ನು ತಿಳಿದಿದ್ದಾರೆ, ಮಾತಾಡ್ತಾ ಬಂದಿದ್ದಾರೆ, ಸದಭಿಪ್ರಾಯವನ್ನು ಹೊಂದಿದ್ದಾರೆ. ಅಷ್ಟಂದ ಮಾತ್ರಕ್ಕೆ ಅವರು ಲಿಂಗಾಯತರು ಅಥವಾ ಸಿದ್ದೇಶ್ವರ ಸ್ವಾಮೀಜಿಗಳಿಗಿಂತ ಹೆಚ್ಚಿನ ಲಿಂಗಾಯತರು ಅಂತ ಹೇಳಕ ಏನು ಆಧಾರಗಳಿವೆ? ಇದು ಆಯ್ತಾ? ಇನ್ನು ಎರಡನೇದು, ಈಗ ಅವರ ಒಂದು ಅವರು ದೀಕ್ಷೆ ಪಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಉತ್ತರ ಬೇಕು. ನಾನು ಪಡ್ಕೊಂಡಿಲ್ಲ ಅಂತ ನಾನು ಹೇಳಲ್ಲ, ನನಗೆ ಮಾಹಿತಿ ಇಲ್ಲ. ಈಗ ಅದನ್ನ ಬರ್ದಾರ ಹೇಳ್ಬೇಕು ಅದನ್ನ. ಇವ್ರು ಇಂಥರ ಕಡೆಯಿಂದ ದೀಕ್ಷೆ ಪಡ್ಕೊಂಡಾರೆ, ಇವ್ರು ಇಂಥರ ಕಡೆಯಿಂದ ದೀಕ್ಷೆ ಪಡೆದು ಲಿಂಗ ಧಾರಣೆಯನ್ನ ಇವತ್ತು ಕೂಡ ಅವ್ರು ಲಿಂಗ ಪೂಜೆ ಮಾಡ್ತಾರೆ, ಹಣೆ ಮೇಲೆ ವಿಭೂತಿಯನ್ನು ಧರಿಸ್ತಾರೆ, ಇತ್ಯಾದಿ ಇತ್ಯಾದಿ ಎಂದು ಆಚಾರ ವಿಚಾರಗಳು, ಲಿಂಗಾಯತರ ಆಚಾರ ವಿಚಾರ ಏನದವ ಅವನ್ನೆಲ್ಲ ಒಪ್ಪಿ ಮಾಡ್ತಾ ಇದಾರೆ ಅನ್ನೋದು ಇವ್ರಿಗೆ ಏನಾದ್ರೂ ಪಕ್ಕ ಮಾಹಿತಿ ಇದ್ರೆ ಅದು ಹೇಳ್ಬೇಕದು. ಇನ್ನು ಎರಡನೇದು, ಅವ್ರ ಹೆಸರು ಚೇಂಜ್ ಆಗಿದೆಯಾ?
ಈಗ ಅವ್ರು ಲಿಂಗಾಯತರಾದ್ಮೇಲೆ ಅವ್ರ ಹೆಸರು ಬದಲಾವಣೆ ಆಗ್ಬೇಕಿತ್ತು. ಹಂಗಾದ್ರೆ ಅವ್ರದ್ದು ಯಾವುದಾದ್ರೂ ಒಂದು ಹೆಸರು ಚೇಂಜ್ ಆಗ್ಬೇಕಿತ್ತು. ಅದು ನಾನು ಕಲ್ಪನೆ ಮಾಡಿ ಹೇಳೋದು ಸರಿಯಲ್ಲ, ಆಗ್ಬೇಕಿತ್ತು, ಆಗಿಲ್ಲ. ಈಗ ರಂಜಾನ್ ದರ್ಗಾ ಅನ್ನೋದು ಪೂರ್ಣ ಅವರ ಮೂಲ ಧರ್ಮದ ಹೆಸರೇ, ಹೆಸರಿನ ಪ್ರಕಾರವೇ ಇದೆ, ಅದು ಚೇಂಜ್ ಆಗಿಲ್ಲ. ಇದು ಎರಡನೇದು. ಇನ್ನು ಮೂರನೇದು ಬಹಳ ಇಂಪಾರ್ಟೆಂಟು, ನಮ್ಮ ಲಿಂಗಾಯತ ಧರ್ಮದಲ್ಲಿ ಬಂದ ಮೇಲೆ ಇಲ್ಲಿ ಮಾಂಸಾಹಾರಕ್ಕೆ ಅವಕಾಶ ಇಲ್ಲ. ಕೆಲವು ಸ್ವಾಮಿಗಳು, ಕೆಲವು ವಚನ ಪಂಡಿತರು ಸುಳ್ಳು ಸುಳ್ಳು ಹೇಳ್ತಾ ಇದಾರೆ ಅಷ್ಟೇ ಅವರು. ಅದನ್ನೆಲ್ಲ ನಾನು ಹೇಳಿದ್ದೀನಿ. ಎಷ್ಟು ವಚನಗಳಿಗೆ ಆಧಾರ ಬೇಕಾದ್ರೂ ಕೊಡ್ತೀನಿ ನಾನು. ಇಲ್ಲಿ ಮಾಂಸಾಹಾರಕ್ಕೆ, ಮದ್ಯ ಸೇವನೆಗೆ, ವೇಶ್ಯೆ ಇತ್ಯಾದಿಗಳಿಗೆ ಇವನ್ನೆಲ್ಲ ಭವಿ ಸಂಸ್ಕೃತಿ ಅಂತ ಕರೀತಾರೆ ಇಲ್ಲಿ. ಇದಕ್ಕಿಲ್ಲಿ ಅವಕಾಶ ಇಲ್ಲ. ಅದರಿಂದ ರಂಜಾನ್ ದರ್ಗಾ ಅವರು ಮಾಂಸಾಹಾರವನ್ನ ತ್ಯಜಿಸಿದ್ದಾರೆ ಅಂತ ಹೇಳಲಿಕ್ಕೆ ಇವ್ರ ಹತ್ರ ಏನಾದರೂ ನಿಖರವಾದ ಸಾಕ್ಷ್ಯಾಧಾರಗಳಿದಾವ? ಇವ್ರು ಪಕ್ಕ ಬಲ್ರ ಅವ್ರನ್ನ. ಅವ್ರು ಮಾಂಸಾಹಾರ ಇಲ್ಲ, ಅವ್ರು ಮಾಂಸಾಹಾರ ಲಿಂಗಾಯತ ಧರ್ಮಕ್ಕೆ ಸೇರಿದ ಮೇಲೆ ಮಾಂಸಾಹಾರ ಬಿಟ್ಟಾರ ಅವರು, ನಿಜನಾ ಇದು? ಅಂದ್ರೆ ಅವರು ಭವಿ ಸಂಸ್ಕೃತಿಯನ್ನು ತೊರೆದು ಭಕ್ತ ಸಂಸ್ಕೃತಿಗೆ ಅವ್ರು ಬಂದಿದಾರ, ಪೂರ ಭಕ್ತ ಲೋಕದೊಳಗಿದ್ದಾರ, ಗುರುತಿಸ್ಕೊಂಡಿದಾರ. ಹಾಗಾದ್ರೆ ಮತ್ತೆ ಮುಂದೆ ಗುರುತಿಸ್ಕೊಂಡ ಮೇಲೆ ಅವ್ರ ಮುಂದಿನ ಸಂಬಂಧಗಳು, ಅವ್ರ ಮಕ್ಕಳು ಮರಿ ಮುಂದಿನ ಸಂಬಂಧಗಳೆಲ್ಲವೂ ಲಿಂಗಾಯತರೊಳಗನ ಆಗ್ಬೇಕಲ್ಲ. ಮತ್ತೆ ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ? ಯಾರೋ ಈ ನಂಜು ಸಿದ್ಧಲಿಂಗ ಸ್ವಾಮಿ ಅನ್ನೋರಾಗ್ಲಿ, ಅಥವಾ ಅದನ್ನು ಸಮರ್ಥಿಸಿ ಮಾತಾಡ್ತಕ್ಕಂಥ ಬೇರೆ ದಾಸ ಕೂಸ ಕೂಸನೂರು ದಾಸನೂರು ಕೂಸಣ್ಣನವರು ದಾಸನೂರು ಕೂಸಣ್ಣನವರಾಗಲಿ, ಅಥವಾ ಇನ್ನೊಬ್ಬ ನಮ್ಮ ಕಾದಂಬರಿಕಾರರೊಬ್ಬರು ಅದಕ್ಕೆ ಕೆಳಗಡೆ ಬರೆದಿದ್ರು ಅವರಾಗಲಿ, ಅವರಿಗಾಗಲಿ ಸಮರ್ಥನೆ, ನಾನೇ ಸಮರ್ಥನೆ ಮಾಡಿ ನನಗೆ ಮಾಹಿತಿ ಇರ್ಬೇಕು ಅದ್ರ ಬಗ್ಗೆ. ಸ ನನಗೆ ಮಾಹಿತಿ ಇಲ್ಲ ಅಂದ್ರೆ ನಾವು ಸಮರ್ಥನೆ ಮಾಡಕ್ ಹೋಗ್ಬಾರ್ದು. ಅದರಿಂದ ಇದೆಯಾ ಅಂತ ನಾನು ಈ ಮುಖಾಂತರ ಪ್ರಶ್ನೆ ಕೇಳ್ತೀನಿ, ಆಯ್ತಾ? ಅವರು ಪಕ್ಕ ಲಿಂಗಾಯತ ಸಂಸ್ಕೃತಿಯ ವ್ಯಾಪ್ತಿಯೊಳಗನೆ ಈಗ ಅವರು ಜೀವನ ಮಾಡ್ತಾ ಇದ್ದಾರೆ. ತಮ್ಮ ಧರ್ಮಕ್ಕೆ ಅವರು ತಿಲಾಂಜಲಿಯನ್ನು ಕೊಟ್ಟು ಬಂದಿದ್ದಾರೆ, ಅವರು ಅದನ್ನು ತೊರೆದು ಬಂದಿದ್ದಾರೆ ಅಂತ ಏನಾದರೂ ಅವರಿಗೆ ಗೊತ್ತುಂಟಾ ಅಂತ ಹೇಳಿ ಅವರು. ಆಮೇಲೆ ಮತ್ತೊಂದು ಬಹಳ ಮುಖ್ಯ ಪ್ರಶ್ನೆ, ಏ ಲಿಂಗಾಯತ ಧರ್ಮದಲ್ಲಿ ಲಿಂಗ ಕಟ್ಟಿಕೊಳ್ಳೋದ ಅವಶ್ಯಕತೆ ಇಲ್ಲ, ಆ ವಿಭೂತಿ ಹಚ್ಚುಗಳ ಅವಶ್ಯಕತೆ ಇಲ್ಲ, ಪೂಜೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹಿಂಗೇನಾದ್ರು ಇವರು ತಕರಾರು ತೆಗೆ ತೆಗಿತಾರ ತೆಗಿ ತೆಗಿಬೋದಾ? ಆ ಹೆಸರು ಬದಲಾವಣೆ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಅವ್ರು ವಚನಾಧಾರ ಕೊಡ್ಬೇಕು. ಹಿಂಗೆ ಹೇಳಿದ್ರೆ ಅವ್ರು ವಚನಾಧಾರ ಕೊಡ್ಬೇಕು. ಈಗ ನಾನು ಒಂದು ಉದಾಹರಣೆ ಹೇಳ್ತೀನಿ, ಯಾರದು ಅದು ವಚನಗಳಲ್ಲಿ ಬರೋದಲ್ಲ, ಈ ಯಾವುದು ಶೂನ್ಯ ಸಂಪಾದನೆ ಇಂಥ ಕೃತಿಗಳ ಹಿನ್ನೆಲೆಯಲ್ಲಿ ಬರ್ತಕ್ಕಂಥ ವಿಚಾರ ಅದು. ಅಲ್ಲಮಾ ಪ್ರಭುಗಳು ಸಿದ್ದರಾಮೇಶ್ವರನನ್ನ ಅನುಭವ ಮಂಟಪಕ್ಕೆ ಕರೆದೊಯ್ದಾಗ ಎದುರಾಗ್ತಕ್ಕಂಥ ಒಂದು ಸನ್ನಿವೇಶ ಇದು.
ಸಿದ್ದರಾಮನ ಎದೆಯ ಮೇಲೆ ಲಿಂಗ ಇಲ್ಲ, ಕೊರಳಲ್ಲಿ ಲಿಂಗ ಇಲ್ಲ, ಧರಿಸಿಲ್ಲ. ಅದಕ್ಕೆ ಚನ್ನಬಸವಣ್ಣ ಅಬ್ಜೆಕ್ಷನ್ ಮಾಡ್ತಾನೆ. ಆತ ನಮ್ಮ ಸಂಘಕ್ಕೆ ಬರಲಿಕ್ಕೆ ಅನರ್ಹ ಸಿದ್ದರಾಮ, ಅವನು ಕೊರಳಲ್ಲಿ ಎದೆಯ ಮೇಲೆ ಲಿಂಗ ಇಲ್ಲ ಅಂತ ಹೇಳ್ತಾನೆ. ಆಗ ಅಲ್ಲಮ ಪ್ರಭು ಒಂದು ಸಮರ್ಥನೆಯ ಮಾತನ್ನು ಕೊಡ್ತಾನೆ. ಯಾರನ್ನು ಬೆಂಬಲಿಸಿ? ಸಿದ್ದರಾಮನನ್ನು ಬೆಂಬಲಿಸಿ ಸಮರ್ಥನೆಯ ಮಾತನ್ನು ಕೊಡ್ತಾನೆ. ಏನಂದ್ರೆ, ಸ್ವಯಂ ತಾನೇ ಲಿಂಗವಾದ ಆ ಸಿದ್ದರಾಮನಿಗೆ ಮತ್ತೊಂದು ಲಿಂಗ ಯಾಕೆ ಬೇಕಂತ ಕೇಳ್ತಾನೆ. ಅಂದ್ರೆ ಈ ಮಾತಿನಿಂದ ನಾವು ಇದನ್ನೊಂದು ಜನರಲೈಸ್ ಮಾಡಿ ಯಾವ ಲಿಂಗಾಯತನಿಗೂ ಲಿಂಗ ಬೇಕಿಲ್ಲ ಅಂತ ಹೇಳಕ್ಕಾಗಲ್ಲ. ಇದನ್ನು ಜ್ಞಾಪಕ ಇಟ್ಕೋಬೇಕು. ಯಾಕಂದ್ರೆ ಇದು ಉನ್ನತವಾದ ಸಾಧಕನಿಗೆ, ಅಂದ್ರೆ ಇಲ್ಲಿ ಈ ಷಟ್ಸ್ಥಲಗಳ ವಿಚಾರಗಳು ಏನ್ ಬರ್ತಾವಲ್ಲ, ಷಟ್ಸ್ಥಲ ವಿಚಾರಗಳಲ್ಲಿ ಭಕ್ತನಿಂದ ಐಕ್ಯ ಸ್ಥಳೀಯವರೆಗೆ ಅವನು ಮೇಲೆ ಏರ್ತಾ ಏರ್ತಾ ಹೋದಾಗ, ಆ ಸಾಧನೆಯ ಕ್ರಮದಲ್ಲಿ ಅವನು ಏರ್ತಾ ಏರ್ತಾ ಹೋದಾಗ, ಅಲ್ಲಿ ಬಹಳ ಉನ್ನತವಾದ ಎತ್ತರಕ್ಕೆ ಹೋದ ಮೇಲೆ ಅವನಿಗೆ ಈ ಯಾವ ಬಾಹ್ಯ ಪೂಜಾ ಪರಿಕರಗಳು ಬೇಕಾಗಿಲ್ಲ. ಅವನು ತಾನು ಆಗ್ಲೇ ಅವನು ಅವನು ಏನ್ ಸಾಧಿಸಿರ್ತಾನೆ, ಅವನು ಅದ್ವ ಅದ್ವೈತವನ್ನು ಸಾಧಿಸಿಬಿಟ್ಟಿರ್ತಾನೆ. ಅವನು ಏನು ಅದ್ವೈತವನ್ನು ಸಾಧಿಸಿರ್ತಾನೆ? ನಾನು ಮತ್ತು ಶಿವ ಅಭಿನ್ನ ಅನ್ನುವಂಥ ಅದ್ವೈತವನ್ನು ಸಾಧಿಸಿಬಿಟ್ಟಿರ್ತಾನೆ ಅವನು. ಆ, ಶಿವ ಬೇರೆ ಎಲ್ಲಿ ಇಲ್ಲ, ಅವನು ಭಕ್ತರ ಹೃದಯದಲ್ಲಿದ್ದಾನೆ. ಭಕ್ತರ ಹೃದಯ ಅಂದ್ರೆ ನಾನೇ ಭಕ್ತ, ನನ್ನ ಹೃದಯದೊಳಗೆ ಇದ್ದಾನೆ. ನಾನು ಮತ್ತು ಶಿವ ಅಭಿನ್ನ. ಅಲ್ಲಮ ಪ್ರಭು ಬಹಳ ಸ್ಪಷ್ಟ ಹೇಳ್ತಾನೆ, ಪೂಜೆ ಪೂಜೆಯ ವಸ್ತು ಮತ್ತು ಪೂಜಕ ನಾನೇ ಆದಾಗ ನಾನು ಯಾರನ್ನು ಪೂಜಿಸೋದು ಅನ್ನೋ ಪ್ರಶ್ನೆ ಅಲ್ಲಮ ಪ್ರಭುವಿನಲ್ಲಿ ಬರ್ತದೆ ಅದು, ಅಲ್ವಾ? ಇಂಥ ಒಂದು ಸಾಧನೆಯನ್ನ ಆಗಲೇ ಅವರು ರಂಜಾನ್ ದರ್ಗಾ ಅವರು ಸಾಧಿಸಿದ್ದಾರೆ ಅಂತ ಇವ್ರಿಗೇನಾದ್ರೂ ವಿಶ್ವಾಸ ಇದೆಯಾ? ಅದ್ರ ಬಗ್ಗೆ ನಮ್ಮ ಲಿಂಗಾಯತ ಧರ್ಮದ ಚರಿತ್ರೆಯಲ್ಲಿ ಆಗಲೇ ಅದ್ರ ಬಗ್ಗೆ ಒಂದು ಪರಿಗಣನೆ ಆಗಿದೆಯಾ? ಅವರು ಅಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ, ಅವರು ಮಾಡಿದ್ದಾರೆ ಅನ್ಲಿಕ್ಕೆ ಇವ್ರ ಇವರಲ್ಲಿ ಏನಾದ್ರೂ ಮಾಹಿತಿ ಉಂಟಾ? ಇವರು ಇದೆಲ್ಲ ಕೇಳಿ ಈ ಈ ವ್ಯಾಖ್ಯಾನಗಳನ್ನು ಕೊಡ್ಬೇಕು ವಿನಃ ಸುಮ್ಮನೆ ಇದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು. ಇದು ಅವ್ರು ಏನು ಹೇಳ್ಯಾರಲ್ಲ, ಸಿದ್ದೇಶ್ವರ ಸ್ವಾಮಿಗಳು ಅವರು ಜೀವ ಪರ್ಯಂತ ಅವರು ಸಾಧಕರವರು, ಅವರು ಸನ್ಯಾಸಿಗಳಾಗಿದ್ದ ಇದ್ದಂಥವ್ರು, ಬಿಳಿ ಬಟ್ಟೆಯನ್ನೇ ಉಟ್ರವರು. ಆದ್ರೆ ಕಾವಿ ತೊ ತೊಡಲಿಲ್ಲ, ಬಿಳಿ ಬಟ್ಟೆಯಲ್ಲೇ ಸನ್ಯಾಸಿಗಳಾಗಿ ಗುರುತಿಸಿಕೊಂಡಂಥವ್ರು. ಅವರಲ್ಲಿ ವೈದಿಕತೆ ಇರಬಹುದು. ಆ ಅವರು ವೇದಾಂತ ಉಪನಿಷತ್ ಪರಂಪರೆಯನ್ನ ಜಾಸ್ತಿ ಚೆನ್ನಾಗಿ ಅಭ್ಯಾಸ ಮಾಡಿದ್ರು, ವಚನಗಳನ್ನ ಆ ಹಿನ್ನೆಲೆಯಲ್ಲಿ ನೋಡಿದ್ರು, ಅಲ್ಲಮ ಪ್ರಭುವಿನ ವಚನಗಳನ್ನ ಅದೇ ರೀತಿ ಅಭ್ಯಾಸ ಮಾಡಿದ್ರು. ಅದರಲ್ಲಿ ಕೆಲವು ಸಮಸ್ಯೆಗಳಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಹಂಗಂದ ತಕ್ಷಣ ವಚನ ಸಾಹಿತ್ಯಕ್ಕೂ ಉಪನಿಷತ್ತಿಗೂ ಸಂಬಂಧವೇ ಇಲ್ಲ ಅಂತ ಈ ಎಡವಿಡ ಎಡವಾದಿಗಳು ಏನ್ ಹೇಳ್ತಾರಲ್ಲ, ಇದು ಸುಳ್ಳು. ಇದು ಫಸ್ಟ್ ಅದನ್ನ ಅವ್ರು ಮೊದಲು ಅರ್ಥ ಮಾಡ್ಕೋಬೇಕು. ಆ ಬಹಳಷ್ಟು ಲೆಫ್ಟಿಸ್ಟ್ ಏನ್ ತಿಳ್ಕೊಂತಾರಂದ್ರೆ, ವಚನ ಸಾಹಿತ್ಯಕ್ಕೂ ಉಪನಿಷತ್ತಿಗೂ ಯಾವುದೇ ತಾತ್ವಿಕ ಸಂಬಂಧ ಇಲ್ಲ ಅನ್ನೋದು ಇವ್ರು ತಿಳ್ಕೊಂಡಿರೋದು. ಟೋಟಲಿ ವಚನ ಸಾಹಿತ್ಯ ಅಂದ್ರೆ ಇದು ವೈದಿಕ ವಿರೋಧಿ, ಎಲ್ಲ ವಿಚಾರದಲ್ಲೂ ವೇದ ವಿರೋಧಿನೇ ಇದು ಅಂತ. ವೈದಿಕ ವಿರೋಧಿ ಅಲ್ಲ ಅಂತ ಹೇಳಲ್ಲ, ವೈದಿಕ ವಿರೋಧಿಯೇ. ಆದರೆ ಅದು ತನ್ನ ಪರಬ್ರಹ್ಮ ತತ್ವವನ್ನ, ಅದ್ವೈತ ತತ್ವವನ್ನ, ತನ್ನ ಶಿವತತ್ವವನ್ನ, ಗೊತ್ತಾಯ್ತಾ, ತನ್ನ ಶಿವತತ್ವವನ್ನ, ಅದ್ವೈತ ತತ್ವವನ್ನ ಪರ ಉಪನಿಷತ್ತಿನ ಪರಬ್ರಹ್ಮ ತತ್ವದಿಂದಲೇ ಕಸಿ ಮಾಡಿಕೊಂಡಿದೆ. ಅದಕ್ಕೆ ಅದು ಋಣಿಯಾಗಿದೆ. ಹಾಗಾಗಿ ಉಪನಿಷತ್ತನ್ನು ಅಭ್ಯಾಸ ಮಾಡಿ ಉಪನಿಷತ್ತಿನ ಹಿನ್ನೆಲೆಯಲ್ಲಿ ವಚನ ಸಾಹಿತ್ಯವನ್ನ ಓದಬೇಕಾದ ಅವಶ್ಯಕತೆ ಇದೆ. ಇದನ್ನ ಇವರು ಸುಮ್ಮನೆ ಒಂದು ರಾಂಗ್ ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ ಸೊಸೈಟಿಗೆ. They are giving very wrong message saying that there is no relation between Vachana and Upanishad. ತಪ್ಪದು, ಅವ್ರು ಹೇಳ್ತಾ ಇರೋದು ಬಹಳ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ ಸಮಾಜಕ್ಕೆ. ಆದ್ರಿಂದ ಈ ಹಿನ್ನೆಲೆಯಲ್ಲಿ ಆ ಸಿದ್ದೇಶ್ವರ ಸ್ವಾಮಿಗಳ ಆ, ಲಿಂಗಾಯತರಲ್ವೇ ಹಂಗಾದ್ರೆ? ಆ ಲಿಂಗಾಯತ ಜಾತಿಯಲ್ಲೇ ಹುಟ್ಟಿ ಲಿಂಗಾಯತದ ವಚನ ಧರ್ಮಗಳ ಪರಿಪಾಲಕರಾಗಿ ಅದಕ್ಕೆ ಒಬ್ಬ ಗುರುಗಳು ಅನ್ನಿಸಿ ಲಕ್ಷಾಂತರ ಭಕ್ತರನ್ನ ಅವರು ಅನುಯಾಯಿಗಳನ್ನ ಸಂಪಾದಿಸಿ ತಮ್ಮ ಜೀವಮಾನದುದ್ದಕ್ಕೂ ಅವರು ಕೂಡ ರಂಜಾನ್ ದರ್ಗಾರ್ಗಿಂತ ಮಿಗಿಲಾಗಿ ಉಪನ್ಯಾಸಗಳನ್ನೆಲ್ಲ ನೀಡಿ ಮಾಡಿರ್ತಕ್ಕಂಥವ್ರು. ಮೋರ್ ದೆನ್ ಸಿದ್ದೇಶ್ವರ ಸ್ವಾಮಿ ಅಂತ ಹೇಳ್ಬೇಕಾದ್ರೆ ಮತ್ತೆ ಇವ್ರಿಗಿಂತ ತೂಕ ರಂಜಾನ್ ದರ್ಗಾರವರಲ್ಲಿ ಹೆಚ್ಚಿರ್ಬೇಕಲ್ಲ ಹಂಗಾದ್ರೆ. ಮತ್ತೆ ಇದಕ್ಕೆ ಏನು what are the evidences that you have when you say that Ramzan Dargah is more than a Siddeshwara Swami, more Lingayat than a Siddeshwara Swami? When you say such a stay when you when you say such a statement, what are the ba what are the basis, on which basis have you done such have you made such a statement? ಯಾವ ಆಧಾರದ ಮೇಲೆ ನೀವು ಹೇಳ್ತಾ ಇದ್ದೀರಿ ಅದನ್ನು ಸ್ಪಷ್ಟಪಡಿಸ್ರಿ ನೀವು ಓದುಗರಿಗೆ. ಕ್ರೋಧ ಏನಿಲ್ಲ ನಮಗೆ, ನನಗೆ ವೈಯಕ್ತಿಕ ನೀವು ಹಾಗೆ ಅಂದ್ರಿ ಅಂತ ಕ್ರೋಧ ಏನಿಲ್ಲ, ನನಗೊಂದು ಬೇಸರ ಇದೆ. ಏನ್ ಬೇಸರ ಅಂದ್ರೆ, ನೀವು ಜನಗಳನ್ನ ಗೊಂದಲಕ್ಕೀಡು ಮಾಡ್ತಾ ಇದ್ದೀರಿ. ನೀವು ಆ ರೀತಿ ಹೇಳುವುದರಿಂದ ಲಿಂಗಾಯತ ಧರ್ಮದ ಬಗ್ಗೆ ಅನೇಕ ಪ್ರಶ್ನೆಗಳು, ಅನುಮಾನಗಳು ಹುಟ್ಟುತ್ತವೆ, ಅನುಮಾನಗಳು ಹುಟ್ಟುತ್ತವೆ. ನಾನು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಮಾನ್ಯರೇ, ಲಿಂಗಾಯತ ಧರ್ಮ ಒಂದು ಮತ ನಿರಸನ ಧರ್ಮ. ಕ್ರಿಶ್ಚಿಯನ್, ಬೌದ್ಧ, ಜೈನ್, ಇಸ್ಲಾಂ ಯಾವ ಧರ್ಮದವರು ಜಾತಿಯವರು ಬೇಕಾದರೂ ಲಿಂಗಾಯತರಾಗಬಹುದು. ಆದ್ರೆ ಬಟ್ how, ಹೆಂಗೆ ಅನ್ನೋ ಪ್ರಶ್ನೆಯಲ್ಲಿ ಹೆಂಗೆ ಅಂದ್ರೆ, ಅವರು ಲಿಂಗಾಯತ ಗುರುವಿನಿಂದ, ವೀರಶೈವ ಅಥವಾ ಲಿಂಗಾಯತ ಗುರುವಿನಿಂದ ನಿರ್ದಿಷ್ಟವಾಗಿ ದೀಕ್ಷೆಯನ್ನು ಪಡೆದು ಲಿಂಗಧಾರಣೆಯನ್ನು ಮಾಡ್ಕೋಬೇಕು. ಅವರು ತಮ್ಮ ಮೂಲ ಸಂಸ್ಕೃತಿಯನ್ನು ತೊರೆಯಬೇಕು, ಅವರ ಹೆಸರು ಕೂಡ ಚೇಂಜ್ ಆಗಬೇಕು, ಅವರ ಆಚಾರ ವಿಚಾರಗಳು ಕೂಡ ಬದಲಾವಣೆ ಆಗಬೇಕು, ಅವ್ರು ವಾಪಸ್ ಹಿಂದಕ್ಕೆ ಹೋಗಂಗಿಲ್ಲ. ಆ ರೀತಿ ಇದ್ದು ಇಲ್ಲಿ ಮುಂದೆ ಸಾಧನೆ ಮಾಡ್ತಾ ಮಾಡ್ತಾ ಅವರು ಲಿಂಗ ಧರಿಸ್ಕೊಳ್ಳಿ, ಲಿಂಗ ಬಿಡ್ಲಿ, ಅದು ಬೇರೆ. ಅವ್ರವ್ರ ಸಾಧನೆಯ ಮಟ್ಟದಿಂದ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಅವಾಗ ಆತ ದೊಡ್ಡ ಸಾಧಕನೇ ಆಗಿ ತಾನೇ ಆಗ್ನೇ ಹೇಳಿದ್ನ, ಸಿದ್ದರಾಮನ ಸಿದ್ದರಾಮನನ್ನು ಸಮರ್ಥನೆ ಮಾಡುವಾಗ ಅಲ್ಲಮ ಪ್ರಭು ಹೇಳಿದ್ರಲ್ಲ ಅಂತ ಮಾತು ಹೇಳ್ಬೇಕಾಗ್ತದೆ. ಆ ಸ್ವಯಂ ತಾನೇ ಲಿಂಗ ಆದವನಿಗೆ ಮತ್ತೆ ಇನ್ನೊಂದು ಲಿಂಗ ಯಾಕೆ ಬೇಕು ಅವನಿಗೆ ಅಂತಂದು.
ಅಲ್ವಾ? ಅದು ತಾತ್ವಿಕ ವಿಚಾರ. ಅದು ಅದೆಲ್ಲ ಅತ್ಯಂತ ತಾತ್ವಿಕ ಔನ್ನತಿಗೆ ಹೋದ ಮೇಲೆ ನಾವು ಚರ್ಚೆ ಮಾಡ್ತಕ್ಕಂಥ ತಾತ್ವಿಕ ವಿಚಾರ. ಆದ್ರೆ ಇದು ಬೇಸಿಕ್ ಕ್ವಶನ್. ಇದು Ramzan Dargah is more than more Lingayat than a Siddeshwara Swami ಅಂತ ಹೇಳುವಾಗ ಬೇಸಿಕ್ ವಿಚಾರಗಳು ಏನು? ಹಂಗಾದ್ರೆ ಅವ್ರಿಗೆ ಇರ್ತಕ್ಕಂಥ ಮೂಲ ಅರ್ಹತೆ, ಪ್ರೈಮರಿ ಎಲಿಜಿಬಿಲಿಟೀಸ್, ಪ್ರೈಮರಿ ಕ್ವಾಲಿಟೀಸ್ ಹಾ ಅವರಲ್ಲಿ ಏನಿದಾವಂತ, ಏ ಯಾವ ಗುಣಗಳನ್ನು, ಯಾವ ಅರ್ಹತೆಗಳನ್ನು ಆಧರಿಸಿ ನೀವು ಈ ಮಾತುಗಳನ್ನು ಹೇಳ್ತಾ ಇದ್ದೀರಿ? Does he does he deserve to be called as a complete Lingayat in all sense, with all in all respect ಹೇಳ್ತೀರಾ ನೀವು? ಅದಕ್ಕೆ ನಿಮ್ಮಲ್ಲಿ ಆಧಾರ ಇದ್ರೆ ಕೊಡ್ರಿ. ಹಂಗಾದ್ರೆ ದಯಮಾಡಿ ಅದನ್ನ ನೀವೇನ್ ಫೇಸ್ಬುಕ್ ಅಲ್ಲಿ ಬರ್ದಿರಲ್ಲ, ಸುಮ್ಮನೆ ಒಂದು ಸ್ಟೇಟ್ಮೆಂಟ್ ಬರ್ದು ಮಂದಿ ಮಂದಿನ ಇದು ಮಾಡತಕ್ಕಂಥದ್ದಲ್ಲ. ಕ್ಲೀನಾಗಿ ಬರೀರಿ, ಅದೇ ಫೇಸ್ಬುಕ್ ನಲ್ಲಿ ಬರೀರಿ ನೀವು. ನಿಮ್ಮ ಉತ್ತರಕ್ಕಾಗಿ ನಾನು ಕಾಯ್ತಾ ಇದ್ದೇನೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ. ಇದಕ್ಕೆ ಹೆಚ್ಚು ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಷ್ಟಕ್ಕೆ ಮೊದಲು ನೀವು ಸ್ಪಷ್ಟತೆಯನ್ನು ಕೊಟ್ಟು ಈ ವಾಕ್ ನಿಮ್ಮ ಈ ಸ್ಟೇಟ್ಮೆಂಟ್ ಅನ್ನು ನೀವು ಸಮರ್ಥನೆ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅಥವಾ ಅದನ್ನು ಸಮರ್ಥನೆ ಮಾಡೋ ಬೇರೆ ಯಾರೇ ಆಗಲಿ, ನಿಮಗ್ ಗೊತ್ತಿದ್ರೆ ನೀವೇ ಸ್ಪ ಒಂದು ಸ್ಪಷ್ಟತೆಯನ್ನು ಬರೀರಿ, ಸ್ಪಷ್ಟತೆಯನ್ನು ಬರೀರಿ. ಅದೇನೇನು ಯಾವ್ಯಾವ ಕಾರಣಕ್ಕಾಗಿ ಅಂತ ನೀವು ಸ್ಪಷ್ಟತೆಯನ್ನು ಬರೀರಿ. ಹಂಗಾದ್ರೆ ಅದು ಜನಗಳಿಗೆ, ನನ್ನಂತರಿಗೆ ಆಗ್ಲಿ ಬೇರೆ ಯಾರಿಗೆ ಆಗ್ಲಿ, ಅದು ಗೊಂದಲ ಹುಟ್ಟಲ್ಲ, ಅನುಮಾನ ಹುಟ್ಟಲ್ಲ, ಪ್ರಶ್ನೆಗಳು ಹೇಳಲ್ಲ. ಈಗ ನೀವು ಮಾಡಿರೋದ್ರಿಂದ ಏನಾಗಿದೆ, ಪ್ರಶ್ನೆಗಳು ಹೇಳ್ತವೆ, ಅನುಮಾನಗಳು ಹುಟ್ಟುತ್ತವೆ. ಲಿಂಗಾಯತ ಧರ್ಮದ ಬಗ್ಗೆ, ಅದರ ಅರ್ಹತೆಯ ಬಗ್ಗೆ, ಅದರ ಕ್ಯಾರೆಕ್ಟರ್ ಬಗ್ಗೆ, ಅದರ ಗುಣಲಕ್ಷಣಗಳ ಬಗ್ಗೆ ಅನೇಕ ಪ್ರಶ್ನೆಗಳು ಮೂಡ್ತವೆ. ಇದು ರಂಜಾನ್ ದರ್ಗಾರ ವಿಚಾರ ಅಲ್ಲ, ಇದು ಲಿಂಗಾಯತ ಧರ್ಮದ ಪ್ರಶ್ನೆ ಆಗ್ತದೆ. ಇದು ಲಿಂಗಾಯತ ಧರ್ಮಕ್ಕೆ ಏನು ಅರ್ಹತೆ ಇದೆ, ಅಥವಾ ಅದರ ಗುಣಲಕ್ಷಣಗಳೇನು, ಅದರ ತೂಕ ಏನು, ಅದರ ಚೌಕಟ್ಟೇನು, ಅದರ ಇತಿಮಿತಿಗಳೇನು, ಅದರ ವ್ಯಾಪ್ತಿ ಏನು, ಅದು ಯಾರನ್ನು ಒಳಗೊಳ್ತೈತಿ, ಯಾರನ್ನು ಒಳಗೊಳ್ಳೋದಿಲ್ಲ, ಎಂಥವ್ರು ಅದರೊಳಗೆ ಹೇಗಿದ್ರೆ ಅವ್ರು ಲಿಂಗಾಯತ ಅನಿಸ್ಕೊಳ್ತಾರೆ, ಹೇಗಿದ್ರೆ ಲಿಂಗಾಯತ ಅನಿಸ್ಕೊಳ್ಳಲ್ಲ, ಈ ಎಲ್ಲ ಪ್ರಶ್ನೆಗಳು ಈ ಮುಖಾಂತರ, ಅಂದ್ರೆ ನೀವೇನು ಇವತ್ತು ರಂಜಾನ್ ದರ್ಗಾರವರ ಕುರಿತಾಗಿ ನೀವು ಮಾಡಿದ್ದೀರಿ, ಈ ಸ್ಟೇಟ್ಮೆಂಟ್ ಮುಖಾಂತರ ಹೇಳ್ತಕ್ಕಂಥ ಈ ಪ್ರಶ್ನೆಗಳು, ಇವಕ್ಕೆಲ್ಲ ಉತ್ತರಗಳನ್ನು ನಾವು ಕಂಡುಕೋಬೇಕಾಗ್ತೈತಿ. ಆದ್ರಿಂದ ದಯಮಾಡಿ ಮಾನ್ಯರೇ, ಸಿದ್ಧಲಿಂಗ ಸ್ವಾಮೀಜಿಯವರಾಗಲಿ, ದಾಸಣ್ಣ ದಾಸನೂರು ಕೂಸಣ್ಣನವರಾಗಲಿ, ಆ ಅಥವಾ ಇನ್ನೂ ಯಾರೇ ಅವರ ಅದ್ರ ಕೆಳಗಡೆ ಕಮೆಂಟ್ ಬರ್ದ ಮತ್ತೆ ಯಾರೇ ಆಗಲಿ, ಮುಂದೆ ಯಾರ್ಯಾರು ಬರೀಲಿ, ನೀವು ದಯಮಾಡಿ ಈ ವಿಷಯವನ್ನ ಸ್ಪಷ್ಟಪಡಿಸ್ರಿ. ನೀವು ಒಂದು ವಿಡಿಯೋ ಮುಖಾಂತರ ಸ್ಪಷ್ಟಪಡಿಸ್ರಿ ಅಥವಾ ಒಂದು ದೊಡ್ಡ ಲೇಖನ ಬರೆದು ಸ್ಪಷ್ಟಪಡಿಸ್ರಿ ಅಂತ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ನನ್ನ ಈ ವಿಡಿಯೋ ವಿಚಾರವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.